Hi friends, ಚಳಿಗಾಲದಲ್ಲಿ ಶೀತ,ಕೆಮ್ಮು, ಕಫ ಎಲ್ಲ ಆಗೋದು ಸಾಮಾನ್ಯ ಅಲ್ವಾ? ಹಾಗಂತ ಪದೇ ಪದೇ ಡಾಕ್ಟರ್ನ ಮೊರೆ ಹೋಗೋ ಬದಲು ಈ ಮನೆಮದ್ದನ್ನು ಬಳಸಿ ನೋಡಿ. ಈ ಮನೆಮದ್ದನ್ನು ನೀವು 1 ವರ್ಷದ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಕೂಡ ಬಳಸ್ಕೊಳ್ಬೋದು. ನಾನಿಲ್ಲಿ ಒಂದು ಬೌಲ್ಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಒಣಶುಂಠಿ ಪೌಡರನ್ನು ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಅಷ್ಟೇ ಪ್ರಮಾಣದಲ್ಲಿ ಶುದ್ಧವಾದ ಜೇನುತುಪ್ಪವನ್ನು ಕೂಡ ಹಾಕ್ತಾ ಇದ್ದೀನಿ. ಇವೆರಡನ್ನ ಇವಾಗ ಚೆನ್ನಾಗಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ತೆಗೆದುಕೊಳ್ಬೇಕಾಗತ್ತೆ. 3ರಿಂದ 4 ದಿನ ಇದನ್ನು ತೆಗೆದುಕೊಂಡು ನೋಡ್ಬೋದು, ನಿಮ್ಮ ಶೀತ,ಕೆಮ್ಮು ಎಲ್ಲ ಮಾಯ ಆಗುತ್ತೆ. ಹಾಗೆ ಕಫ ಕರಗೋದಕ್ಕೆ ಒಂದು ಒಳ್ಳೆ ಮನೆಮದ್ದು ಅಂತ ಹೇಳ್ಬೋದು. ಹಾಗೆ ಈ ಮನೆಮದ್ದು ನಿಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಹಾಗೆ ಉಸಿರಾಟದ ಸಮಸ್ಯೆಯನ್ನು ಕೂಡ ಇದು ಸುಧಾರಿಸುತ್ತೆ. ಶ್ವಾಸಕೋಶದ ಎಲ್ಲ ಸಮಸ್ಯೆಗಳಿಗೂ ಒಂದು the best medicine ಅಂತಲೇ ಹೇಳ್ಬೋದು ಇದು. ಈ ಮನೆಮದ್ದನ್ನು ಮಕ್ಕಳು ಕೂಡ ಆರಾಮಾಗಿ ತಿಂತಾರೆ, ಯಾಕೆಂದರೆ ಜೇನುತುಪ್ಪವನ್ನು ಹಾಕಿರೋದ್ರಿಂದ ಇದು ಸ್ವೀಟ್ ಆಗಿರುತ್ತೆ. ಹಾಗಾಗಿ ಈ ಜೇನುತುಪ್ಪ ಮಕ್ಕಳ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಹಾಗೆ ಓದುವ ಮಕ್ಕಳಿಗೆ ನೆನಪಿನ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ನಾನು ಕೂಡ ಯಾವಾಗಲೂ ಈ ಮನೆಮದ್ದನ್ನು ತೆಗೆದುಕೊಳ್ಳೋದು, ಹಾಗಾಗಿ ಇದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ಇವತ್ತು. ಈ ಮನೆಮದ್ದನ್ನು ನೀವು ಕೂಡ ಟ್ರೈ ಮಾಡಿ, ಹಾಗೆ ರಿಸಲ್ಟ್ ಹೇಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. Thank you.